ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತಿನ ವಿಷಯ ಬಹಳ ಇಂಟ್ರೆಸ್ಟಿಂಗ್ ಇದೆ, ಯಾರು ಸ್ಕಿಪ್ ಮಾಡಬೇಡಿ. ಇದು ಒಳ್ಳೆ ವಿಷಯ, ಚರ್ಚೆ ಆಗುವಂಥದ್ದು, ಬಹಳ ಟ್ರೆಂಡ್ ಇರುವಂಥ ವಿಷಯನ ತೆಗೆದುಕೊಂಡು ಬಂದಿದ್ದೀನಿ. ಬಹಳ ಜನ ಕೇಳ್ತಾ ಇದ್ರು, ಒಂದು ಈ ನಮ್ಮ ಈಗ ಚರ್ಚೆ ಆಗ್ತಾ ಇದ್ದು ಯೂಟ್ಯೂಬ್ದಿಂದ, ಪ್ರತಿಯೊಬ್ಬರೆಲ್ಲ ಯೂಟ್ಯೂಬ್ದಿಂದ ಹಣ ಬರುತ್ತೆ, ಯೂಟ್ಯೂಬ್ ಮಾಡೋಣ ಅಂತೇಳಿ ಒಂದು ಫೀಲ್ಡ್ ಆದರೆ, ಇನ್ನೊಂದೇ ಕ್ಷೇತ್ರ ಈ ಶೇರ್ ಮಾರ್ಕೆಟ್ ಅನ್ನೋದು. ಏನಪ್ಪ ಶೇರ್ ಮಾರ್ಕೆಟ್ನಲ್ಲಿ ಹಣ ಮಾಡ್ಬೋದಾ ಸರ್, ಯಾವ ಥರ ಶೇರ್ ತಗೊಳ್ಬೇಕು? ಕೆಲವೊಂದು ಜನ ಕುತೂಹಲದಿಂದ ಕೇಳ್ತಾ ಇದ್ರು. ಮತ್ತೆ ಲೈವ್ನಲ್ಲಿ ಹೋದಾಗ ಕೂಡ ಕೇಳ್ತಾರೆ, ಸರ್ ಮಾರ್ಕೆಟ್ ಬಗ್ಗೆ ಹೇಳಿ. ನೋಡಿ, ಮಾರ್ಕೆಟ್ದಲ್ಲಿ ಭಾಳ ರಿಸ್ಕ್ ಇದೆ. ಭಾಳ ಚೆನ್ನಾಗಿ ನೀವು ಬೇಸಿಕನ್ನು ಶೇರ್ ಮಾರ್ಕೆಟ್ ಬಗ್ಗೆ ತಿಳಿಯದೆ ಒಳಗಡೆ ಎಂಟ್ರಿ ಆಗಬೇಡಿ. ಅವಾಗೆಲ್ಲ ಹೆಂಗಿತ್ತು, ಡಿಮ್ಯಾಟ್ ಅಕೌಂಟ್ ಮಾಡಬೇಕು, ಬ್ರೋಕರೇಜ್ ಹೊಸ ಕೆಲವೊಂದಿಷ್ಟು ಇದ್ದು, ಜಿಯೋ ಜಿತ್ತು, ಮತ್ತು ಕೋಟೆಕು, 5paisa.com, India ಇಂಫೋಲೈನು, ಕೆಲವೊಂದಿಷ್ಟು ಶೇರ್ ಬ್ರೋಕರ್ ಅಂತೇಳಿ ಹೋಗಿ ನಾವು ಪ್ಯಾನ್ ಕಾರ್ಡ್ ಕೊಟ್ಟು ಅಕೌಂಟ್ ತೆಗೆದು ಅಲ್ಲೆಲ್ಲ ನಮ್ಮದು ಒಂದು ಕೋಡ್ ಬರ್ದಿತ್ತು. ಅದ್ರ ಮೇಲೆ ಶೇರ್ ಖರೀದಿ ಮಾಡಲಿಕ್ಕೆ ದೊಡ್ಡ ದೊಡ್ಡ ಸಿಟಿಗೆ ಹೋಗ್ಬೇಕಾಗಿತ್ತು. ಈಗೆಲ್ಲ ಮೊಬೈಲ್ ಬಂದಿದೆ. ಆದರೂ ಹೇಳ್ತಾ ಇದ್ದೀನಿ, ಶೇರ್ ಮಾರ್ಕೆಟನ್ನು ಈ ಓಡೋ ಕುದುರೆ ಅಂತಾರಲ್ಲ, ನೀವು ಮಧ್ಯದಲ್ಲಿ ಸಿಕ್ಕೊಂಡ್ರೆ ಮುಗದೇ ಹೋಯ್ತು, ನೀವೆಲ್ಲ ಪ್ರಪಾತಕ್ಕೆ ಬೀಳ್ತೀರಿ. ಯಾವಾಗಲೂ ಹೇಳ್ತೀವಿ, ಯಾರ ಮಾತು ಕೇಳಬೇಡಿ, ನಿಮ್ಮ ಹಣ ಬಹಳ ಜಾಗರೂಕತೆಯಿಂದ ಇರಿ. ಯಾಕಂದ್ರೆ ಸ್ವಲ್ಪ ಹಣ ಇದ್ದಾಗ ಏನಾಗತ್ತೆ, ಪ್ರತಿಯೊಬ್ಬರಿಗೆಲ್ಲ ಅದು ಸಹಜ. ಶೇರ್ ಮಾರ್ಕೆಟ್ ಹಣ ಹೂಡಿದ್ರೆ ಡಬಲ್ ಆಗತ್ತೆ ಬಹಳಷ್ಟು, ಹೌದು ನಿಜ. ಆದರೆ ಒಂದು ಸಿಸ್ಟಮೆಟಿಕ್ ಸಿಪ್ ಅಂತ ಕರಿತೀವಿ, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತೇಳಿ, ಅದನ್ನು ನಾವು ಅರ್ಥರೆ ಗೊತ್ತಾಗತ್ತೆ. ಬನ್ನಿ ತಿಳಿಯೋಣ, ಏನಪ್ಪ ಇದು ಶೇರ್ ಮಾರ್ಕೆಟ್ ಅಂದ್ರೆ. ಶೇರ್ ಮಾರ್ಕೆಟು ಭಾರತದ ಒಂದು ಅರ್ಥವ್ಯವಸ್ಥೆಯನ್ನ ಸೂಚಿಸುವಂತ, ಭಾರತೀಯವನ್ನ ಪ್ರತಿನಿಧಿಸುವಂತ ಒಂದು ಷೇರು ಮಾರುಕಟ್ಟೆ. ಇಂದಿನ ನಮ್ಮ ಏರಿಳಿತಗಳನ್ನ, ಮಾರುಕಟ್ಟೆ ಬಗ್ಗೆ ಎಲ್ಲ ತಿಳಿಸ್ಕೊಡುವಂಥದ್ದೇ ಶೇರ್ ಮಾರ್ಕೆಟ್. ಇದರಲ್ಲಿ ಹಣ ಹೂಡಿ ಹಣ ಗಳಿಸುವುದು ಒಂದು. ಹಲವಾರು ಕಂಪನಿಗಳು ಕೂಡ ತನ್ನ ವಹಿವಾಟವನ್ನು ಹೆಚ್ಚು ಮಾಡಲಿಕ್ಕೆ ಗ್ರಾಹಕರಿಂದ ಷೇರು ಮೂಲಕ IPO ಅಂತ ಕರಿತೀವಿ. ಒಂದು ಪ್ರಾಥಮಿಕ ಹಂತದ ಶೇರ್ಗಳನ್ನ ನೀವು ಇದು ಫಾರ್ಮ್ ತುಂಬಿ ನೀವು ಡೈರೆಕ್ಟ್ ಆಗಿ ಕಂಪನಿಯಿಂದ ಖರೀದಿ ಮಾಡೋದು. ಇನ್ನೊಂದು ಆನ್ಲೈನ್ನಿಂದ ನೀವು ಅದು ಲಿಸ್ಟ್ ಆದಮೇಲೆ ಬರುವಂಥ ಶೇರ್ಗಳನ್ನು ಖರೀದಿ ಮಾಡಿ ಯಾವಾಗ ಅದು ಜಾಸ್ತಿ ಆಗತ್ತೆ ಮಾರಾಟ ಮಾಡಿ ಲಾಭ ಮಾಡುವುದೇ ಶೇರ್ ಮಾರ್ಕೆಟ್. ಇದರಲ್ಲಿ ಎರಡು ವಿಧ, ಒಂದು BSE, ಒಂದು NSE. ಅಂದರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಇದನ್ನೆಲ್ಲ ಕವರ್ ಮಾಡ್ತಾ ಇರುತ್ತೆ. ನೋಡಿ, ಕೆಲವೊಂದಿಷ್ಟು ಪೆನ್ನಿ ಸ್ಟಾಕ್ ಅಂತ ಕರೀತಾರೆ. ಏನಪ್ಪ ಪೆನ್ನಿ ಸ್ಟಾಕ್ ಅಂದ್ರೆ, 10 ರೂಪಾಯಿ ಕೆಳಗಿಂದ ಕೆಳಗಡೆ ಇರುವಂತ ಕಂಪನಿಗಳ ಶೇರ್ಗಳನ್ನ ತೆಗೆದುಕೊಳ್ಳೋದು, ಶೇರನ್ನ ಬಾಯ್ ಮಾಡೋದು, ಬೈ ಟುಡೇ ಸೆಲ್ ಟುಮಾರೋ ಅಂತ ಕರೀತಾರೆ. ಇವೆಲ್ಲ ಒಂದಿಷ್ಟು ನುಡಿಗಟ್ಟುಗಳನ್ನ ನಾವೆಲ್ಲ ತಿಳ್ಕೊಬೇಕಾಗತ್ತೆ. ಏನಪ್ಪ ಇವು ಎಲ್ಲ ಬಾಯ್ BTST ಅಂತ ಕರೀತಾರೆ. ಸರ್ BTST ಅಂದ್ರು ಏನು ಗೊತ್ತಾಗ್ತಾ ಇಲ್ಲ. ಅಂದ್ರೆ ಇವತ್ತು ಖರೀದಿ ಮಾಡಿ ನಾಳೆ ಮಾರಿ. ನೋಡಿ, ಬಾಂಬೆದಲ್ಲಿ ಇರುವಂತ ಹಲವಾರು ಜನ ಬೆಳಗ್ಗೆ ಆದ್ರೆ ಸಾಕು ಅವರೆಲ್ಲ ಇದನ್ನ ತಗೋಬೇಕು ಶೇರ್ ಅಂತೇಳಿ ಏನ್ ಮಾಡ್ತಾರೆ, ಬೆಳಗ್ಗೆ ಹೊತ್ತು ಹೋಗಿ ಆನ್ಲೈನ್ ಅವತ್ತು ಅಂದ್ರೆ 1900 ಶತಕದಲ್ಲಿ 1900 94, 96 ಸಾಲಿನಲ್ಲಿ ಆ ಥರ ಇತ್ತು. ಸ್ಟಾಕ್ ಎಕ್ಸ್ಚೇಂಜ್ ಬ್ರೋಕರ್ ಹೌಸ್ಗೆ ಹೋಗಿ ಕೊಂಡ್ಕೊಳ್ತಾ ಇದ್ರು. ತಗೊಂಡು ಬೆಳಗ್ಗೆ 10 ಗಂಟೆ ಆದಮೇಲೆ ತಗೋತಾ ಇದ್ರು. ಮಧ್ಯಾಹ್ನ ಆಫ್ಟರ್ ಸೆಷನ್ ಅಂತ ಕರೀತಾರೆ, ಮಧ್ಯಾಹ್ನದಿಂದ ಮತ್ತೆ ಸ್ಟಾರ್ಟ್ ಆಗುವಂಥ ಮಾರ್ಕೆಟ್ನಲ್ಲಿ ಮಾರಾಟ ಲಾಭದಲ್ಲಿ ಪ್ರಾಫಿಟ್ನಲ್ಲಿ ಮಾರಿ ಆರಾಮಾಗಿ ಮಲ್ಕೋತಾ ಇದ್ರು. ಈಗೆಲ್ಲ ಆನ್ಲೈನ್ ಬಂದಿದೆ, ಮೊಬೈಲ್ನಲ್ಲಿ ಕೂಡ ನೀವು ಬ್ಯಾಂಕಿಂಗ್ ಮಾಡ್ಕೋಬೋದು. ಇರಲಿ, ಕೆಲವೊಂದಿಷ್ಟು ಶೇರ್ಗಳ ಬಗ್ಗೆ ನೀವು ತಿಳ್ಕೋಬೇಕು, ಆಮೇಲೆ ನೀವು ಶೇರ್ಗಳನ್ನು ಬಾಯ್ ಮಾಡಬೇಕು. ಆಟೋ ಸೆಕ್ಟರ್ ಇದೆ, ಬ್ಯಾಂಕಿಂಗ್ ಸೆಕ್ಟರ್ ಇದೆ, ಯಾವ ಶೇರ್ಗಳನ್ನು ತಗೋಬೇಕು, ಯಾವಾಗ ತಗೋಬೇಕಂದ್ರೆ, ಈಗ ಮಧ್ಯದಲ್ಲಿ ನಿಂತ್ಕೋತಿರಲ್ಲ, ಒಂದು ಆಟ ಇರುತ್ತೆ ನೋಡಿ, ಒಂದು ದಡಂ ದುಡುಕಿ ಅಂತ ಕರೀತಾರೆ. ಅದರಲ್ಲಿ ನೀವು ಸೆಂಟರ್ದಲ್ಲಿ ನಿಂತ್ಕೊಂಡ್ಬಿಟ್ರೆ ಬೀಳೋದು ಗ್ಯಾರಂಟಿ. ಹೀಗಾಗಿ ಷೇರು ಮಾರ್ಕೆಟ್ ಬಿದ್ದಾಗ ಯಾವಾಗ ಬೀಳತ್ತಂದ್ರೆ, ಪ್ರಕೃತಿ ವಿಕೋಪ ಆದಾಗ, ಸುನಾಮಿಗಳಾದಾಗ, ಏನಾದರೂ ಮಾರ್ಕೆಟ್ನಲ್ಲಿ ವಿದೇಶದಲ್ಲಿ ಏನಾದರೂ ಯುದ್ಧಗಳು ಸಂಭವಿಸಿದಾಗ ಮಾರುಕಟ್ಟೆ ಬೀಳಲಿಕ್ಕೆ ಬೇಕು. ಅದರ ಪರಿಣಾಮ ನಮ್ಮ ಭಾರತದ ಶೇರ್ ಮಾರ್ಕೆಟ್ ಮೇಲೆ ಬೀಳುತ್ತೆ. ಅಥವಾ ಏನಾದರೂ ಚುನಾವಣೆ ಬಂದಾಗ, ಬಜೆಟ್ ಘೋಷಣೆ ಆದಾಗ ಮಾರುಕಟ್ಟೆ ಬೀಳುವುದು ಸಹಜ. ಹಿಂಗಾಗಿ ಆ ಟೈಮ್ದಲ್ಲಿ ನೀವು ಹೂಡಿಕೆ ಮಾಡಿದರೆ ಕೆಳಗಡೆ, ಅಂದರೆ ಫಾರ್ ಎಕ್ಸಾಂಪಲು ಈಗ ಗೋಲ್ಡ್ ರೇಟು ಒಂದು 50,000 ಇದೆ, ಈಗ ನೀವು ಬಾಯ್ ಮಾಡಿಬಿಟ್ರೆ ನಾಳೆ ಏನಾದರೂ ಅದರ ಇದು ಕಮ್ಮಿ ಆದಾಗ ನಿಮಗೆ ಲಾಸ್ ಆಗುತ್ತೆ. ಹೀಗಾಗಿ ಕಮ್ಮಿ ರೇಟ್ನಲ್ಲಿ ನೀವು ಕೊಂಡ್ಕೊಂಡಾಗ, ಮಾರ್ಕೆಟ್ ಬಿದ್ದಾಗ ಕೊಂಡ್ಕೊಂಡಾಗ ಲಾಭ ಆಗುತ್ತೆ. ಹೀಗಾಗಿ ಭಾಳಷ್ಟು ವಿಷಯಗಳಿರುತ್ತೆ, ಎಷ್ಟು ಹೇಳಿದ್ರು ಕಮ್ಮಿನೇ. ಹೀಗಾಗಿ ಜಾಗರೂಕತೆಯಿಂದ ಒಳ್ಳೊಳ್ಳೆ ಕಂಪನಿ ಶೇರ್ಗಳನ್ನು ತೆಗೆದುಕೊಂಡು ನೀವು ಲಾಂಗ್ ಟರ್ಮ್ ಅಂತ ಕರೀತಾರೆ, ಇಟ್ಕೊಂಡ್ರೆ ಆ ಕಂಪನಿ ನಿಮಗೆ ಪ್ರಾಫಿಟ್ ಲಾಭಾಂಶನೂ ಕೊಡುತ್ತೆ. ಭಾಳ ವರ್ಷ ಆದಮೇಲೆ ಕೂಡ ನಿಮಗೆ ಬೋನಸ್ ಆಗಿ 10 ಶೇರ್ ಇದ್ದರೆ 20 ಶೇರು, 15 ಶೇರ್ ಮಾಡಿ ಕೊಡುತ್ತೆ, ಮತ್ತೆ ಲಾಭಾಂಶ ಕೂಡ ಕೊಡುತ್ತೆ. ಮಾರುಕಟ್ಟೆ ಜಾಸ್ತಿ ಆದಂಗೆ ಅದರ ಶೇರ್ ಬೆಲೆ, ಒಂದು ವೇಳೆ ನೀವು ಈ ವರ್ಷ 100 ರೂಪಾಯಿಗೆ ಒಂದು ಶೇರ್ ತೊಗೊಂಡಿದ್ರೆ, ಅಥವಾ ಯಾವುದೋ ಒಂದು Bajaj company, Bajaj auto company share ತೊಗೊಂಡಿದ್ರೆ ಅದು ಮುಂದಿನ ವರ್ಷಕ್ಕೆ 200 ಆಗಿರ್ಬೋದು. ಅವಾಗ ನೀವು ಒಂದು 100 ಶೇರ್ದಲ್ಲಿ 50 ಶೇರ್ ಮಾಡಿ ಪ್ರಾಫಿಟ್ ಇಟ್ಕೊಂಡು ಮತ್ತೆ ಬೇರೆ ಶೇರ್ ತೊಗೋಬೋದು. ಹೀಗಾಗಿ ಕಂಪನಿಯ ಬ್ಯಾಕ್ಗ್ರೌಂಡನ್ನು ಅರಿತು ನೀವು ಹಾಕಿ. ಯಾರೋ ಹೇಳಿದ್ರು 10 ರೂಪಾಯಿ ಶೇರು ಇವತ್ತು 20 ರೂಪಾಯಿ ಆಗತ್ತೆ, 1,000 ತೊಗೊಂಡ್ಬಿಡಿ ಸರ್ ಅಂತಂದ್ಬಿಟ್ರೆ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಕಂಪನಿಯ ಬ್ಯಾಕ್ಗ್ರೌಂಡು, ಅದು ಟಾರ್ಗೆಟ್ ಎಷ್ಟಿದೆ, ಕಂಪನಿಯ ಪ್ರಾಫಿಟ್ ಎಷ್ಟಿದೆ, ಅಲ್ಲಿ ಎಷ್ಟು ಜನ ದುಡಿತಾರೆ, ಅದು ಏನು ಪ್ರಾಡಕ್ಟ್ ಮಾಡುತ್ತೆ ಅದನ್ನು ತಿಳ್ಕೊರಿ. ಸಪೋಸ್ ಈಗ ನೋಡಿ, ICICI bank, Axis bank, Kotak Mahindra bank, ಇಂಥ ಬ್ಯಾಂಕ್ಗಳೆಲ್ಲ ನ್ಯಾಷನಲೈಸ್ ಬ್ಯಾಂಕ್ಗಳ ಶೇರ್ಗಳನ್ನ ನೀವು ಬಿದ್ದಾಗ ತಗೊಂಡ್ರೆ ನಿಮಗೆ ಖಂಡಿತವಾಗಿ ಲಾಭ ಸಿಗತ್ತೆ. ಒಳ್ಳೊಳ್ಳೆ ವಿಷಯಗಳನ್ನ ಮಾರುಕಟ್ಟೆ, ಯಾಕಂದ್ರೆ ಹಣದ ವಿಷಯ ಬಹಳ ಕಷ್ಟ. ಯಾಕಂದ್ರೆ ಶೇರ್ ಮಾರುಕಟ್ಟೆಯಲ್ಲಿ ಸಾಕಷ್ಟು ಜನ ಕೈ ಸುಟ್ಕೊಂಡವ್ರು ಜಾಸ್ತಿ, ಯಾಕಂದ್ರೆ ಮಧ್ಯದಲ್ಲಿ ಸಿಕ್ಕೊಂಡಿರ್ತಾರೆ.
ಬುಲ್ಸ್ ಅಂತ ಕರೀತಾರೆ. ಮಾರುಕಟ್ಟೆ ಗೂಳಿ ಜಿಗಿತ ಅಂತಾರೆ, ಕೈ ಸಿಗಲ್ಲ, ಹೇಗೆ ವೈರಲ್ ಆಗುತ್ತೆ ಯೂಟ್ಯೂಬ್ನಲ್ಲಿ, ಅದೇ ತರ ಗೋಳಿ ಓಟ ಆಗುತ್ತೆ, ಹಾಗೆ ಹೋಗ್ತಾ ಇರುತ್ತೆ, ಲಾಭನ ಕೊಡ್ತಾ ಇರುತ್ತೆ. ಬುಲ್ಸ್ ಆ್ಯಂಡ್ ಬೀರ್ಸ್ ಅಂದ್ರೆ ಕರಡಿ ಕುಣಿತ, ಹುಚ್ಚರ ಆಟನೇ ಆಗಿಬಿಡುತ್ತೆ. ಮಾರುಕಟ್ಟೆ ಬಿತ್ತಂದ್ರೆ ಮಧ್ಯದಲ್ಲಿ ಸಿಕ್ಕೊಂಡಿರ್ತೀರಿ, 100 ರೂಪಾಯಿ ಶೇರ್ ತೊಗೊಂಡಿರ್ತೀರಿ ಫಾರ್ ಎಕ್ಸಾಂಪಲು, ಅದೆಲ್ಲ 50 ರೂಪಾಯಿಗೆ ಬಂದ್ರೆ ಯಾವಾಗ ಏಳುತ್ತೆ ಗೊತ್ತಿಲ್ಲ ನಿಮಗೆ. 50 ರೂಪಾಯಿ 100 ರೂಪಾಯಿ ಶೇರ್ ಬರಬೇಕಾದ್ರೆ ಬಹಳ ಕಷ್ಟ ಆಗತ್ತೆ. ಹೀಗಾಗಿ ಜಾಗರೂಕತೆಯಿಂದ ನಿಮ್ಮ ಹಣವನ್ನ ಯಾರು ಮಾತು ಕೇಳಬೇಡಿ, ನಿಮ್ಮ ಸ್ವಂತ ಬುದ್ಧಿಯಿಂದ ಅದರ ಕಂಪನಿಗಳನ್ನ ಬೇಸಿಕ್ ಶೇರ್ ಮಾರ್ಕೆಟ್ನ ತಿಳಿದು ಮುಂದೆ ಸಾಗಿ ಒಳ್ಳೆ ಹಣವನ್ನ ಮಾಡಿ. ನಾನು ಹೇಳಿದನಂತೇಳಿ ನೀವು ಶೇರ್ ಮಾರ್ಕೆಟ್ನಲ್ಲಿ ಧುಮುಕ್ಲಿಕ್ಕೆ ಹೋಗಬೇಡಿ. ಪೂರ್ಣ ಪ್ರಮಾಣದ ಒಂದಿಷ್ಟು ಬೇಸಿಕ್ ಶೇರ್ ಮಾರ್ಕೆಟ್ ಬಗ್ಗೆ ಗೊತ್ತಿದ್ದರೆ ಮಾತ್ರ ಒಳಗಡೆ ಹೋಗಿ ಹಣ ಮಾಡಿ ಒಂದಿಷ್ಟು ನೆಮ್ಮದಿಯ ಜೀವನ ಕಾಣಬೇಕಾಗತ್ತೆ. ಹೀಗಾಗಿ ನಾನು ಯಾರಿಗೆ ಸಜೆಸ್ಟ್ ಮಾಡಲ್ಲ ನೀವು ಶೇರ್ ಮಾರ್ಕೆಟ್ನಲ್ಲಿ ಹಣ ಹೂಡಿ ಅಂತೇಳಿ. ನಿಮ್ಮ ಮನಸ್ಥಿತಿ ಮತ್ತೆ ನಿಮ್ಮ ಆರ್ಥಿಕ ನೋಡಿಕೊಂಡು ಹಾಸಿಗೆ ಇದ್ದಷ್ಟು ಕಾಲು ಚಾಚಿರ್ತಾರೆ. ನಿಮ್ಮ ಪ್ರಾಫಿಟ್ದಲ್ಲಿರುವಂಥ ಒಂದಿಷ್ಟು ಹಣವನ್ನು ಅದಕ್ಕೆ ಹೂಡಿ ಲಾಂಗ್ ಟರ್ಮ್ ಆಗಿ ಇಟ್ಕೋದು ಒಳ್ಳೆಯದು ಅಂತ ಹೇಳುತ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ. ಯಾವ ಕಾರಣಕ್ಕೂ ಯಾರ ಮಾತು ಕೇಳಬೇಡಿ, ನಿಮ್ಮ ಸ್ವಂತ ಬುದ್ಧಿ, ಕಂಪನಿಗಳ ಮಾಹಿತಿಯೊಂದಿಗೆ ಹಣ ಹೂಡಿ ಅಂತ ಹೇಳುತ್ತಾ ಕನ್ನಡದ ಕುಲಕೋಟಿಗೆ ಮತ್ತೊಮ್ಮೆ ಕೋಟಿ ನಮಸ್ಕಾರ ತಿಳಿಸುತ್ತಾ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಬರ್ತೀನಿ.